ತರಾತುರಿಯಲ್ಲಿ ಬರ್ತಾ ಇದ್ದಾನೆ. ಅವನು ಒಂದ್ ಸ್ವಲ್ಪ ಹೊತ್ತು ಆಟ ಆಡಿಸುವ. ಲೋ ಸೀನಾ, ಇಷ್ಟೊಂದು ಆತುರವಾಗಿ ಎಲ್ಲಿಗ್ಲ ಬರ್ತಿದ್ಯಾ?
ನನ್ನ ಕಥೆ ಕೇಳಿದ್ರೆ ಈ ಉದಯ ಟಿ ವಿ ಅವರು ಜಿ ಟಿ ವಿ ಅವರು ಒಂದು ದೊಡ್ಡ ಸೀರಿಯಲ್ನೇ ಮಾಡ್ಬೋದು ಕಲ. ಅದಿರಲಿ, ಇದು ಯಾರ್ಲ ಹೊಸ ಗಿರಾಕಿ ಹಿಡ್ದಿದೆ?
ಬಾಯಿ ಮುಚ್ಚು. ಅವ್ರು ಯಾರು ಅಂತ ತಿಳ್ಕೊಂಡಿದೀಯಾ? ಅವರು ದೊಡ್ಡ ಸಾಹೇಬ್ರು. ಕಾಂಪೌಂಡ್ ಸೀನಾ ಬೇಕು ಅಂತ ಕಾಯ್ತಾವ್ರೆ ಕಲ.
ನನ್ನಿಂದ ಏನಾಗ್ಬೇಕಂತೆ? ಏನಾರ ದೊಡ್ಡ ರೋಗ ಅಂಟಿಸ್ಕೊ ಬಂದಿದ್ದಾರ?
ಏ ತಿಮ್ಮ, ಈನೇ ಇವನೇನ್ಲ ಕಾಂಪೌಂಡ್ರು ಸೀನಾ ಅಂತ? ಏಯ್ ಬರೋ ಇಲ್ಲಿ. ದನಕ್ ಚುಚ್ಚು ಇಂಜೆಕ್ಷನ್ ಎಲ್ಲ ಜನಕ್ಕೆ ಕೊಡ್ತಾ ಇದೆಯಂತೆ, ಮೆಡಿಷನ್ಗಳೆಲ್ಲ ಕದ್ದು ಮಾರ್ತಾ ಇದೆಯಂತ ನಿನ್ ಮೇಲೆ ಕಂಪ್ಲೇಂಟ್ ಬಂದಿದೆ ಕಣೋ.
ಏನ್ ಹೇಳ್ ಏನ್ ಹೇಳ್ತಾ ಇದೀರ ಸಾಹೇಬ್ರೆ? ನಾನು ಅಂತ ಹುಡುಗ ಅಲ್ಲ, ನಾನು ತುಂಬಾ ಒಳ್ಳೆ ಹುಡುಗ.
ಹೌದೌದು, ನೀನು ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಎಷ್ಟು ಒಳ್ಳೆ ಹುಡುಗ ಅಂತ. ಏಯ್, ಸುಮ್ಮನೆ ಸತ್ಯ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಾನು ಪೊಲೀಸ್ ಕೈನ ರುಚಿನ ತೋರ್ಸ್ಬೇಕಾಗುತ್ತೆ ನಿಂಗೆ.
ನಂದ ಲೋ ತಿಮ್ಮ, ಏನೋ ಸಾಹೇಬ್ರು ಹೇಳ್ತಾವ್ರೆ, ಏನು ಹೊರ್ತಾನೆ ಗೊತ್ತ, ಏನು ಗೊತ್ತಾಯ್ತಲ್ವಲ್ಲ, ಏನೋ ಕೇಳ.
ಸರ್ ಹೇಳ್ತಾ ಇರೋದು ಸ್ಟೇಷನ್ ಕರ್ಕೊಂಡು ಹೋಗಿ ಲಾಟಿಗೆ ಖಾರ ಪುಡಿ ಹಚ್ಚಿ ಹಿಂದೆ ಮುಂದೆ ಹಿಂದೆ ಮುಂದೆ ತಿರುಗ್ತೀವಿ ಅಂತ ಹೇಳ್ತಾವ್ರೆ ಕಲ.
ಲೋ ತಿಮ್ಮ, ಅವ್ರು ಹೇಳೋ ಮಾತಾ ಕೇಳಿ ವಾಂತಿ ಬೇದಿ ಎರಡು ಒಟ್ಟೊಟ್ಟಿಗೆ ಆಯ್ತಾ ಅದಕ್ಕಲ್ಲ. ಏ ಹೇಗಾರು ಮಾಡಿ ಬಚಾವ್ ಮಾಡ್ಬಿಡ.
ಹಾಗಾದ್ರೆ ಸಾಹೇಬ್ರ ಕಾಲ್ ಹಿಡಿದು ನಿಜ ಹೇಳ್ಬಿಡ್ಲ, ಬಿಟ್ಬಿಡ್ತಾರೆ.
ಸಾರ್ ಸಾರ್ ನನ್ನ ಏನು ಮಾಡಬೇಡಿ
ಏಯ್ ಕಾಲು ಹಿಡ್ಕೊ. ಹ್ಞೂ ಹಿಡ್ಕೊ ಕಾಲು ಹಿಡ್ಕೋ.
ಸಾರ್, ನನ್ನ ಏನು ಮಾಡಬೇಡಿ, ನಾನು ತುಂಬ ಒಳ್ಳೆ ಹುಡುಗ.
ಹಾ.
ಆದರೆ ನಾನು ನಾನೇನು ತಪ್ಪು ಮಾಡಿಲ್ಲ, ನಮ್ಮ ಡಾಕ್ಟ್ರು ಗಜೇಂದ್ರ ಅವರು ಜಾಸ್ತಿ ತಪ್ಪು ಮಾಡಿರೋದು.
ಏಯ್, ಈಗ ಒಂದೊಂದಾಗಿ ವಿಚಾರಗಳೆಲ್ಲ ಸತ್ಯ ಕಕ್ತವನೆ. ಸ್ಟೇಷನ್ ಕರ್ಕೊಂಡೋಗಿ ಇನ್ನೂ ಒಂಚೂರು ಲಾಟಿ ರುಚಿ ತೋರ್ಸಿದ್ರೆ ಇರೋದ್ ಪರದನ್ನೆಲ್ಲ ಕಕ್ತಾನೆ. ನಡಿಲ, ಎತ್ಕೊಂಡೋಗೋಣ ಇವನ್ನ.
ಲೋ ತಿಮ್ಮ, ಏನಾರು ಸಾಹೇಬ್ರಿಗೆ ಹೇಳಿ ನನ್ನ ಕಾಪಾಡ್ಲಾ, ಕೈ ಬಿಡ್ಬೇಡಕಲ್ಲ.
ಎದುರು ಬೇಡ, ನಾನಿದ್ದೀನಿ, ಧೈರ್ಯವಾಗಿರು. ಸಾಹೇಬ್ರೆ, ಈ ಸೀನ ತುಂಬಾ ಒಳ್ಳೆ ಹುಡುಗ, ನಿಮ್ಮ ಕೈ ಮೆಚ್ಚ ಮಾಡ್ಬಿಡ್ತಾನೆ, ಬಿಟ್ಬಿಡಿ ಅವನ್ನ.
ಹಾ. ಹೌದಾ? ಹಾ, ನೀನ್ ಮಾತ್ರ ಹೇಳ್ತಿದ್ಯಾ, ಅವನ ಬಾಯಿಂದ ಏನು ಉಸಿರೇ ಬತ್ತಿಲ್ಲ.
ಯೋ ಸೀನಾ, ಬೇಗ ಬೇಗ ಹೇಳೋ, ಸಾಹೇಬ್ರು ಸರಿ ಇಲ್ಲ. ಲೋ ಸೀನಾ, ಇನ್ ಮುಂದೆ ತಪ್ಪು ಮಾಡ್ಲಾ ಅಂತ ಹೇಳಿ ಒಂದ್ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಡ್ಲಾ?
ಏನು? ಹಾ, ಹತ್ತು ಸಾವಿರ ರೂಪಾಯಿನ? ಲೋ, ಇದುವರೆಗೂ ಕದ್ದು ಮಾಡಿರೋ ಮೆಡಿಸನಲ್ಲಿ ಹತ್ತು ಸಾವಿರ ರೂಪಾಯಿ ಸಂಪಾದನೆ ಆಗಿಲ್ಲ ಕಲ, ಇರೋದೇ ಒಂದು ಸಾವಿರ, ಹೆಂಗಾರು ಅಡ್ಜಸ್ಟ್ ಮಾಡ್ಬಿಡ್ಲ.
ಹಾಗಾದ್ರೆ ನಿನ್ ಕತೆ ಮುಗೀತು ಕಲ.
ಏಯ್, ಏನೋ ಒಪ್ತಲ್ವೇನೋ ಅವನು? ಒಪ್ಲಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡು, ನಮ್ ಕೈ ರುಚಿ ತೋರ್ಸೋಣ. ನಡಿ, ಹೇಳ್ಕೊಂಡೋಗೋಣ ಅವನ.
ಲೋ, ಬೇಗ ಬೇಗ ಹೇಳು, ಸಾಹೇಬ್ರು ಸರಿಲ್ಲ.
ಏನ್ ಮಾಡಕ್ಕಾಗುತ್ತೆ, ಎಲ್ಲ ನಮ್ ಗ್ರಾಚಾರ.
ಹ್ಮ್
ತಗಪ್ಪ, ಕೊಟ್ಬಿಡು.
ಹತ್ತು ಸಾವಿರ ಸರಿಯಾಗಿದೆ ತಾನೇ?
ಅಯ್ಯ ಪಟ್ಕದ.
ಕೊಟ್ಟಿರೋ ಕೊಣೆ ಮಿಣೆ ನೂರು ರೂಪಾಯಿ ಕದ್ದುಬಿಟ್ಟು ಕೊಡ್ತಾವನ್ ಕಳ್ಳ ನನ್ನ ಮಗ. ಏಯ್, ಕರೆಕ್ಟಾಗೈತೇನೋ?
ಸರಿಯಾಗಿದೆ ಸರ್.
ಸರಿ, ನಾನಿನ್ನು ಬರ್ತೀನಿ, ನನಗೆ ಮುಖ್ಯವಾದ ಕೆಲಸ ಇದೆ. ಏನಾದ್ರು ಇನ್ನೊಂದ್ಸಲ ಇನ್ನ ಇನ್ನೊಂದ್ಸಲ ಈ ರೀತಿ ಮಾಡ್ತು ಅಂದರೆ
ಇನ್ನೊಂದು ಹತ್ತು ಸಾವಿರ ಕೊಡಿಸ್ತೀನಿ ನಡ್ರಿ ಮೇಡಮ್.
ಹ್ಞೂ ಬರ್ತೀನಿ.
ಲೋ ತಿಮ್ಮ, ಏನು ಸಾಹೇಬರು ಮತ್ತೆ ಬರ್ತೀನಿ ಅಂತವ್ರೆ, ನನ್ನ ಹತ್ರ ಒಂದ್ ರೂಪಾಯಿ ದುಡ್ಡು ಇಲ್ಲ ಕಣ ಕೊಡಕ್ಕೆ.
ಲೋ ಸೀನಾ, ಬಂದ್ಮೇಲೆ ನೋಡ್ಕೊಳವ, ನನಗೂ ಒಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಕಬ್ಬನ್ ಗಾಡಿ ಕಟ್ಟೋ ಟೈಮ್ ಆಯ್ತು, ಬರ್ತೀನಿ.
ಈ ಊರಲ್ಲಿ ಯಾರು ಇಲ್ವಪ್ಪ ನನ್ ಕಷ್ಟ ಕೇಳೋರು. ಹೇಗೋ ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಿ ಆ ಬಾಮುನ್ಗೆ ಮೈಸೂರು ಕರ್ಕೊ ಒಂದ್ ರಿಂಗ್ ಕೊಡ್ಸೋಣ ಅಂತಿದ್ದೆ. ಈ ಬಡ್ಡಿ ಮಗ ತಿಮ್ಮ ಬಂದು ಕಿತ್ಕೊಂಡೋಗ್ಬಿಟ್ನಲ್ಲಪ್ಪ.